Hi friends, welcome to our YouTube channel. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ದಿಲೀಪ್ ಸ್ಕೂಲ್ ಡೇ ಇತ್ತು. ಸೊ ಹಾಗಾಗಿ ನಾನು ಮತ್ತು ನಮ್ಮಮ್ಮ ರೆಡಿಯಾಗಿ ಸ್ಕೂಲಿಗೆ, ಅಂದರೆ ಸ್ಕೂಲಿಂದ ಮುಂದೆ ಇರೋ ಒಂದು ಚೌಲ್ಟ್ರಿ ಇತ್ತು, ಎಸ್ ಪಿ ಚೌಲ್ಟ್ರಿಲಿ ಅವರು ಆ್ಯನ್ಯುವಲ್ ಡೇನ ಮಾಡ್ತಿದ್ರು. ಸೊ ಹಾಗಾಗಿ ಆ, ನಾನು, ವಿನಯ್ ಮತ್ತು ಗಿರಿ ಮತ್ತು ಅಮ್ಮ ಕೂಡ ಹೋಗಿದ್ವಿ. ನಾನು ನಮ್ಮ ಅತ್ತೆ ಕೂಡ ಕರೆದೆ, ಬಟ್ ಅವ್ರು ಬೇಡ, ನೀವೇ ಹೋಗಿ ಬನ್ನಿ ಅಂದರು. ನಾವು ಕರೆಕ್ಟ್ ಟೈಮ್ಗೆ ಹೋಗಿದ್ವಿ. ಇನ್ನೂ ಕೂಡ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ಬಟ್ ನಾವು ಹೋಗಿ ಕುತ್ಕೊಂಡ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಇಲ್ಲಿ ಸ್ಪೋರ್ಟ್ಸ್ದು, ಅಂದರೆ ಯಾರೆಲ್ಲ ಸ್ಪೋರ್ಟ್ಸ್ ಅಟೆಂಡ್ ಮಾಡಿದರು ಮತ್ತು ಯಾರೆಲ್ಲ ವಿನ್ನರ್ ಆಗಿದ್ರು ಅವ್ರಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಸೊ ಅದರಲ್ಲಿ ಕಪಲ್ಸಲ್ಲಿ ನಾವು ಕೂಡ ವಿನ್ ಆಗಿದ್ವಿ ಮತ್ತು ವಿನಯ್ ಕೂಡ ವಿನ್ ಆಗಿದ್ರು ಒಂದರಲ್ಲಿ. ಮತ್ತು ನಮ್ಮಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ಗಳಂತೂ ಸಖತ್ತು ಪ್ರೈಸ್ಗಳನ್ನ, ಒಂದು ಮೂರು ಮೂರು ನಾಲ್ಕು ಪ್ರೈಸ್ಗಳನ್ನ ಅಮ್ಮ ಗೆದ್ದಿದ್ರು ಗ್ರ್ಯಾಂಡ್ ಪೇರೆಂಟ್ಸ್ ಸ್ಪೋರ್ಟ್ಸಲ್ಲಿ. ಬಟ್ ನಾನು ಮದರ್ಸ್ ಡೇ ಸ್ಪೋರ್ಟ್ಸಲ್ಲಿ ನಾನು ವಿನ್ ಆಗಿಲ್ಲ, ವಿನಯ್ ಮಾತ್ರ ವಿನ್ ಆಗಿದ್ರು. ಕಪಲ್ ಸ್ಪೋರ್ಟ್ಸಲ್ಲಿ ನಾನು ವಿನ್ ಆಗಿದ್ದು, ನಮ್ಮದು ಟೀಮ್ ವಿನ್ ಆಗಿತ್ತು.
Second one, in and out. First prize goes to Dilip Playhouse. First prize goes to Vineet Playhouse.
Summit!
ಜೋರಾದ ಚಪ್ಪಾಳೆ ದಯಮಾಡಿ. Second prize goes to Pratiksha Playhouse. Second prize goes to Pratiksha Playhouse.
ದಿಲೀಪ್ first prize ತೊಗೊಂಡಿದ್ದು ನಂಗಂತೂ ಖುಷಿ ಆಯಿತು. ಅವನು ಇನ್ ಆ್ಯಂಡ್ ಔಟಲ್ಲಿ ಅವನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದ. ನೆಕ್ಸ್ಟು ಇಲ್ಲಿ ನಮ್ಮನೆ ಪಕ್ಕದ ಹುಡುಗರನ್ನೆಲ್ಲ ನಾನು ಇನ್ವೈಟ್ ಮಾಡಿದ್ದೆ, ಆ, ವಿನೋ, ವಿಕ್ಕಿ, ಅಂದರೆ ವಿನಯ್ ಫ್ರೆಂಡ್ಸ್ ಕೂಡ ಅವರು. ಸೊ ಹಾಗಾಗಿ ಅವ್ರನ್ನೂ ಕೂಡ ಮತ್ತು ಆಂಟಿನೂ ಕೂಡ ಕೂಗಿದ್ದೆ, ಬಟ್ ಆಂಟಿ ಬಂದಿರಲಿಲ್ಲ. ನೆಕ್ಸ್ಟು ಫಾದರ್ಸ್ ಸ್ಪೋರ್ಟ್ಸ್ ಇತ್ತು, ಅದರಲ್ಲಿ ವಿನಯ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ಸೊ ಅವರಿಗೂ ಅದರಲ್ಲಿ ಫಸ್ಟ್ ಪ್ರೈಸ್ ಸಿಕ್ತು. ನನಗಂತೂ ಖುಷಿ ಆಯಿತು ನಾವೆಲ್ಲ ಹೋಗಿ ಪ್ರೈಸ್ಗಳನ್ನ ತಗೊಂಡಿದ್ದು.
Goes to Dilip father Vinay sir. Vinay sir, first prize.
ಹೊಡಿರೋ ಚಪ್ಪಾಳೆ.
Again, Manoj father Mahesh sir. First prize, Manoj father Mahesh sir.
ಕೊಡಿ ಹೇಳ್ತೀರಲ್ಲ.
Next we have, thank you sir for distributing the prizes.
ಏ ಗಿರಿ, ಗಿರಿ, ಸೆಕೆಂಡ್ ಕೊಡು.
ದಯವಿಟ್ಟು ಸ್ವಲ್ಪ ಬೇಗ ಬರಬೇಕು. Charmi parents, Raju and Dilip's parents, Vinay and Sushmita ma'am. ಜೋರ ಚಪ್ಪಾಳೆ.
Second prize goes to Itiksha's parent Sharath Gaud and mother Mangala ma'am.
ಹಾ.
Second prize goes to Anvit grandmother Jayamma.
Claps ಹೊಡಿರಪ್ಪ.
Manjula ma'am.
ತೋರ್ಸಮ್ಮ ಹಿಂಗೆ. ಈಗ.
Third prize goes to Karthik grandmother Basamani ma'am.
ಇದನ್ನು ದೊಡ್ಡ ಬರ್ಬೇಕು ತಾನೆ ನೀವು.
Basamani ma'am. Basamani ma'am, ಎಲ್ಲಿದ್ದೀರಾ?
ಸೊ ಪ್ರೈಸಸ್ ಎಲ್ಲ ಕಲೆಕ್ಟ್ ಆಯಿತು. ತುಂಬ ಪ್ರೈಸಸ್ ಎಲ್ಲ ನಮ್ಮ ಮಮ್ಮಿಗೆ ಹೋಯಿತು ಅಂತಲೇ ಹೇಳ್ಬೋದು ಗ್ರ್ಯಾಂಡ್ ಪೇರೆಂಟ್ಸ್ ಸ್ಪೋರ್ಟ್ಸಲ್ಲಿ. ನನಗೂ ವಿನಯ್ಗೂ ಕಪಲ್ದು ಒಂದು ಬಂತು, ಬಟ್ ವಿನಯ್ಗೊಂದು ಫಾದರ್ದು ಬಂತು. ಅದಾದಮೇಲೆ ಎಲ್ಲ ನಮ್ಮ ಮಮ್ಮಿಗೇನೆ ಆಲ್ಮೋಸ್ಟ್ ಪ್ರೈಸಸ್ ಎಲ್ಲ ನಮ್ಮ ಫ್ಯಾಮಿಲಿಗೆ ಸೇರ್ತು ಅಂತ ಹೇಳ್ಬೋದು. ನನಗಂತೂ ಲಿಟ್ರಲಿ ತುಂಬಾ ಖುಷಿ ಆಯಿತು. ನೆಕ್ಸ್ಟು ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಇಲ್ಲಿ ಕೊರಿಯೋಗ್ರಾಫರ್ ನಾನು ಅದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿರೋದು ಏನಕ್ಕಂದರೆ ಅವ್ರು ಎಷ್ಟು ಒಂದು ಎಷ್ಟು ಶ್ರಮ ಪಡ್ತಾರೆ ಆ ಮಕ್ಕಳು ಡ್ಯಾನ್ಸ್ ಆಡೋದಕ್ಕೆ, ಯಾಕಂದರೆ ಅಷ್ಟು ಪ್ರಾಕ್ಟೀಸ್ ಕೊಡ್ತಾರೆ. ಬಟ್ ಸ್ಟೇಜ್ ಮೇಲೆ ಬಂದು ನರ್ವಸ್ ಆಗ್ತಾರೆ ಅಂತ ಅವರು ಅವರು ಅಲ್ಲೇ ನಿಂತ್ಕೊಂಡು ಹೇಳ್ಕೊಡ್ತಿದ್ರು. ನೆಕ್ಸ್ಟು ಇಲ್ಲಿ ಅವರು ವೀರಗಾಸೆ ಕೂಡ ಒಂದು ಪ್ರೋಗ್ರಾಮ್ನ ಇಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೆಕ್ಸ್ಟು ಒಂದು ಟ್ರೆಡಿಷ್ನಲಲ್ಲೇ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸೊ ಅದೆಲ್ಲ ಆದಮೇಲೆ ದಿಲೀಪ್ ಕೂಡ ಬಂದು ನನಗಂತೂ ಖುಷಿ ಆಯಿತು. ಯಾಕಂದರೆ ಇದು ಬಂದು ಮಾಂಟೆಸರಿ ಮತ್ತು ಪ್ಲೇ ಹೋಮ್ ಮತ್ತು L K G U K G ಅಷ್ಟೇ ಇರೋದು. ಬಟ್ ಅಷ್ಟೇ ಇರುವಂತಹ ಒಂದು ಒಂದು ಸ್ಮಾರ್ಟ್ ಸ್ಕೂಲ್ನ ಅವರು ನೆಕ್ಸ್ಟ್ ಲೆವೆಲಲ್ಲೇ annual day ಮಾಡಿದ್ರು ಅಂತ ಹೇಳ್ಬೋದು. ನಿಜವಾಗ್ಲೂ ನೋಡೋರ್ಗಂತೂ ತುಂಬಾ ಖುಷಿಯಾಗಿತ್ತು. ಮತ್ತು ಅವರಲ್ಲಿ ಏನೇನು ಪ್ರೋಗ್ರಾಮ್ಸ್ ಇದೆ ಅನ್ನೋದು ಕೂಡ ಇಲ್ಲಿ ಕರಾಟೆ ಕೂಡ ಇತ್ತು ಖುಷಿ ಸ್ಕೂಲಲ್ಲಿ. ಅದನ್ನು ಕೂಡ ಅವರು ಒಂದು ರೆಪ್ರೆಸೆಂಟ್ ಮಾಡಿದ್ರು ಅವರಲ್ಲಿ ಏನೇನಿದೆ ಅವರ ಸ್ಕೂಲಿನಲ್ಲಿ ಅಂತ. ಬಟ್ ಟೈಮ್ ಅವ್ರು ಹೇಳ್ತಿದ್ರು ಟೈಮ್ ಕಡಿಮೆ ಇರೋದ್ರಿಂದ ನಾವೆಲ್ಲ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀವಿ ಅಂತ. ಕರಾಟೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅವರು ವಿತ್ ಪ್ರಾಕ್ಟಿಕಲಾಗಿ ಕೂಡ ನಮಗೆ ಅವರು ತೋರಿಸಿದ್ರು ಕೆಲವೊಂದು, ಅಂದರೆ ಚಿಕ್ಕ ಮಕ್ಕಳಿಂದ ನಾವು ಹೇಗೆ ಪ್ರಾಕ್ಟೀಸ್ ಕೊಡಬೇಕು ಮತ್ತು ಅದು ದೊಡ್ಡವರಾದ್ಮೇಲೆ ಅವ್ರಿಗೆ ಹೇಗೆ ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಂತ ಕೂಡ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ನಾವು ನೋಡ್ಗೋರು ಅಂದರೆ ನಾವೆಲ್ಲ ನೋಡ್ತೀವಲ್ಲ, ಅವ್ರಿಗೂ ಅನಿಸುತ್ತೆ ಅದು ನಮ್ಮ ಮಕ್ಳಿಗೂ ಕೂಡ ಅದು ಕರಾಟೆ ಎಲ್ಲ ಕಲಿಸ್ಬೇಕು ಮತ್ತು ಅದು ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಕೂಡ ನಮಗೆ ಎಕ್ಸ್ಪ್ಲೇನ್ ಮಾಡಿ ಎಕ್ಸ್ಪ್ಲೇನ್.
ಮಾಡ್ತಿದ್ರು. ಸೊ ನಮಗೂ
ಕೂಡ ಅನಿಸ್ತು, ಓ ಸರ್ ನಾವು ಇದಕ್ಕೂ ಕೂಡ ಆದರೆ ನಮ್ಮ ಮಕ್ಳು ಇದಕ್ಕೆ ಹಾಕಿದ್ರೆ ವೆಲ್ ಅವರು ತುಂಬ ಚೆನ್ನಾಗಿ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾರೆ ಅಂತ. ನೆಕ್ಸ್ಟು ಇಲ್ಲಿ ಮದರ್ಸ್ ಡ್ಯಾನ್ಸ್ ಇತ್ತು. ಯಾರೆಲ್ಲ ಇಷ್ಟ ಇದೆ ಅವರು ಹೋಗಿ ಆಡಿ ಆಡಿ ಅಂತ ನಮಗೂ ಕೂಡ ತುಂಬ ಫೋರ್ಸ್ ಮಾಡಿದ್ರು. ಬಟ್ ನಂಗೆ ಅದು ಅಷ್ಟು ವಿತೌಟ್ ಪ್ರಾಕ್ಟೀಸ್ ನಂಗೆ ಹೋಗೋಕ್ಕಾಗಿಲ್ಲ. ಅವ್ರು ಅಲ್ಲಿ ಪ್ರಾಕ್ಟೀಸ್ ಕೊಡ್ತೀವಿ ಬನ್ನಿ ಅಂತ ಹೇಳಿದರು, ಬಟ್ ನಂಗೆ ಹೋಗೋಕ್ಕಾಗಿಲ್ಲ. ಅದಾದಮೇಲೆ ಸಿಬ್ಲಿಂಗ್ಸ್ ಡ್ಯಾನ್ಸ್ ಇತ್ತು. ನೋಡಿ ಅಲ್ಲಿ ನಮ್ಮ ದಿಲೀಪ್ನ ಅವರು ಟೀಚರ್ ಇಟ್ಕೊಂಡು ಕೂತಿದ್ದಾರೆ. ಅವರೇ ದಿಲೀಪ್ ಒಂದು ಫೇವ್ರೆಟ್ ಮ್ಯಾಮ್ ಅಂತ ಹೇಳ್ಬೋದು, ಆಫ್ the ma'am ಅಂತ.
ನೆಕ್ಸ್ಟು ಸಿಬ್ಲಿಂಗ್ಸ್ದು ಡ್ಯಾನ್ಸ್ ಜೊತೆಗೆ ಇಲ್ಲಿ ನೆಕ್ಸ್ಟು ಒಂದು ದಿಲೀಪ್ ಡ್ಯಾನ್ಸ್ ಇತ್ತು. ಅದು ದಿಲೀಪ್ದು ಒಂದು ಡ್ಯಾನ್ಸ್ ಹಾಕಿದ್ದೀನಿ ನಾನು. ನಾನು ಯಾಕಿಲ್ಲಿ ಮ್ಯೂಸಿಕ್ ಹಾಕ್ತಿಲ್ಲ ಅಂದರೆ ನನಗೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಸೊ ಹಾಗಾಗಿ ನಾನು ಒರಿಜಿನಲ್ ಸಾಂಗ್ನ ಹಾಕ್ತಿಲ್ಲ. ಇದೆಲ್ಲ ಪ್ಲೇ ಹೋಮ್ ಮಕ್ಕಳು. ಪ್ಲೇ ಹೋಮ್ ಮಕ್ಕಳಿಗೆ ಡ್ಯಾನ್ಸ್ ಆಡೋಕ್ಕೆ ಅವ್ರಿಗೆ ಬರಲ್ಲ, ಮತ್ತು ಅವ್ರು ಆ ಕಡೆ ಈ ಕಡೆ ಬಲೂನ್ಸ್ ಕಡೆ ಎಲ್ಲ ಗಮನ ಹೋಗ್ತಾರೆ ಅಂತ ಇಲ್ಲಿ ಟೀಚರ್ಸೇ ಹಾಡಿದ್ದಾರೆ. ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು, ಯಾಕಂದರೆ ಅವ್ರ ಎಫರ್ಟ್ ನಾನು ಮೆಚ್ಚಲೇಬೇಕು. Because ಆ ಮಕ್ಳು ಯಾರೂ ಕೂಡ ಆಡೋಕ್ಕೆ ಬರಲ್ಲ, ಅಟ್ಲೀಸ್ಟ್ ಅವ್ರಿಗೆ ಬೇಜಾರಾಗಬಾರ್ದು, ಆ ಮಕ್ಳಿಗೂ ಎಂಟರ್ಟೈನ್ಮೆಂಟ್ ಆಗಬೇಕು ಅಂತ ಹೇಳಿ ಟೀಚರ್ಸೇ ಪ್ಲ್ಯಾನ್ ಮಾಡಿ ಈ ಥರ ಸಾಂಗ್ ಮಾಡಿಸಿದ್ದಾರೆ. ನನಗಂತೂ ದಿಲೀಪ್ನ ನೋಡೋಕ್ಕೆ ಖುಷಿ ಆಗ್ತಿತ್ತು. ಅವನಂತೂ ಎಲ್ಲನೂ ನೋಡಿ ಎಂಜಾಯ್ ಮಾಡ್ತಿದ್ದ. ಚಿಕ್ಕದ್ರಿಂದನೇ ಅವನಿಗೂ ಒಂದು ಎಂಟರ್ಟೈನ್ಮೆಂಟ್ ಅಂತ ಇರಬೇಕಿದೆಲ್ಲ. ಸೊ ಹಾಗಾಗಿ ಅವ್ರಿಗೆ ಪ್ರತಿಯೊಬ್ಬರೂ ಅವರು ಡ್ಯಾನ್ಸ್ಗೆ ಹಾಕ್ಕೊಳ್ತಾರೆ, ಒಬ್ಬರೂ ಕೂಡ ಅವರು ಬಿಡಲ್ಲ. ಕಂಪಲ್ಸರಿ ಇದಲ್ಲ, ಮತ್ತು ಇನ್ನೂ ಒಂದು ಡ್ಯಾನ್ಸ್ ಬೇಕಾದ್ರೂ ನಾವು ಹಾಕ್ಬೋದು. ಬಟ್ ಅಲ್ಲಿ ತುಂಬಾ ಶಾರ್ಟ್, ಅಂದರೆ ಟೈಮ್ ಕೂಡ ಶಾರ್ಟ್ ಇತ್ತು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರು ಬೇಗ ಬೇಗನೆ ಒಂದೊಂದು ಕೆಲವೊಂದು ಡ್ಯಾನ್ಸ್ಗಳನ್ನ ಮೂವ್ ಮಾಡ್ತಿದ್ರು. ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು, ಯಾಕಂದರೆ ಇಷ್ಟು ಪುಟ್ಟ ಪುಟ್ಟ ಮಕ್ಕಳು ಡ್ಯಾನ್ಸ್ ಆಡೋದೆಲ್ಲ ನೋಡಿ ವಿತ್ ಟೀಚರ್ಸ್ ಅಲ್ವಾ, ಇದು ದಿಲೀಪ್ಗೆ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಇದೆಲ್ಲ, ಅಂದರೆ ಡ್ಯಾನ್ಸ್ ಎಲ್ಲ ಆಡಿರೋದು ಅಂತ ನನಗೂ ಕೂಡ ಖುಷಿ ಆಯಿತು. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನಾವು ಒಂದು ಅಲ್ಲೇ ಊಟ ಕೂಡ ವ್ಯವಸ್ಥೆ ಇತ್ತು ಆ ದಿನ. ಸೊ ಹಾಗಾಗಿ ಇದು ಬಂದು ನಡೆದಿರೋದು ಜಾನ್ ಸೆವೆಂತ್ ಆಗಿರುವಂತಹ ವಿಡಿಯೋ ಇದು. ಬಟ್ ನಾನು ಇದು ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಆಲ್ರೆಡಿ ಹೇಳಿದ್ದೀನಿ ಸ್ವಲ್ಪ ಬ್ಯುಸಿ ಇರೋ ಕಾರಣ ಅಂತ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ನಾನು ಡ್ಯಾನ್ಸ್ ಎಲ್ಲ ಆದಮೇಲೆ ದಿಲೀಪ್ನ ಕರ್ಕೊಂಬರಕ್ಕೆ ಹೋದೆ.
ಹೇಳವ್ವ.
ಅವನಿಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಕೂಡ ಕರ್ಕೊಬಂದೆ. ಅಲ್ಲಿ ಡ್ಯಾನ್ಸ್ ನಡೀತಿತ್ತು ಸ್ಟೇಜ್ ಪ್ರೋಗ್ರಾಮಲ್ಲಿ. ದಿಲೀಪ್ಗೂ ಆಡು ಆಡು ಅಂತ ಅವ್ರು ಚಿಕ್ಕಿ ಡ್ಯಾನ್ಸ್ ಆಡಿಸ್ತಿದ್ರು, ಒಂದು ಮ್ಯೂಸಿಕ್ ಕೂಡ ಬರ್ತಿತ್ತು. ಲಾಸ್ಟಲ್ಲಿ ಅವನಿಗೆ ಪ್ರೈಸಸ್ ಎಲ್ಲ ಇಟ್ಟಿರೋದನ್ನ ನಾವು ಫುಲ್ ಕಲೆಕ್ಟ್ ಮಾಡಿ ಅವನ್ನ ಚೇರ್ ಮೇಲೆ ಹಿಗ್ಸಿ ಕೆಲವೊಂದು ಫೋಟೋಗಳು ತೆಕ್ಕೋಬೇಕು ಅಂತ ಹೇಳಿ ಫೋಟೋಗಳು ತಕ್ಕೊಂಡ್ವಿ. ನಿಜವಾಗ್ಲೂ ದಿಲೀಪ್ ಅಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದ ಎಲ್ಲನೂ. ತುಂಬಾ ಖುಷಿ ಆಗ್ತಿತ್ತು ಅವನಿಗೆ. ಅವ್ನ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಆಡ್ತಿದ್ದಿದ್ದು ನೋಡಿ ಕೂಡ ಅವನಿಗೆ ಖುಷಿ ಆಗ್ತಿತ್ತು. ನೆಕ್ಸ್ಟು ಅಲ್ಲಿ ಅಂದರೆ ವಿಕ್ಕಿಯವರು ಅವನಿಗೆ ಡ್ಯಾನ್ಸ್ ಸ್ಟೆಪ್ಸ್ ಹೇಳ್ಕೊಡ್ತಿದ್ರು, ಫಿಂಗರ್ ಸ್ಟೆಪ್ಸು ಈ ಥರ ಮಾಡು ಮಾಡು ಅಂತ. ಅವನು ಆ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದ. ಅವರು ಕೂಡ ಎಂಜಾಯ್ ಮಾಡ್ತಿದ್ರು ದಿಲೀಪ್ ಜೊತೆ. ದಿಲೀಪ್ ಕೆಲವೊಂದು ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತಿದ್ದ ನಮ್ಗೆ ಅಲ್ಲಿ ಡ್ಯಾನ್ಸ್ ಆಡೋದು ಮತ್ತು ಕೆಲವೊಂದು ಸ್ಟೆಪ್ಸ್ ಹಾಕೋದು ಅವ್ರು ಚಿಕ್ಕಿದೀರು ಕೂಡ ಹೇಳ್ಕೊಡ್ತಿದ್ರು. ನೆಕ್ಸ್ಟಲ್ಲಿ ನಮಗೆ ಬಂದಂತಹ ಪ್ರೈಸಸ್ನೆಲ್ಲ ನಾವು ಒಂದು ಚೇರ್ ಮೇಲೆ ಪ್ರಿಯಾ ಮತ್ತು ಮೇಘನ ಸೇರ್ಕೊಂಡು ಇಬ್ಬರು ಕೂಡ ಅಲ್ಲಿ ಜೋಡಿಸಿದ್ರು. ಅವನಿಗೊಂದು ಫೋಟೋ ಅಂದರೆ ಒಂದು ತೆಕ್ಕೊಳ್ಳೋಣ, ಅವನಿಗೊಂದು ಮೆಮೊರ್ ಅಂದರೆ ಮೆಮೊರಬಲ್ ಆಗಿರುತ್ತೆ. ಫಸ್ಟ್ ಅವನು ಅಟೆ ಅಂದರೆ ಇದು ಪ್ಲೇ ಹೋಮ್ ಆಗಿರೋದ್ರಿಂದ ಪ್ಲೇ ಹೋಮಲ್ಲೇ ಅವ್ನ ಪೇರೆಂಟ್ಸ್ ಎಷ್ಟು ಪ್ರೈಸ್ ತೆಗೆದಿದ್ದಾರೆ ಅಂತ. ಸೊ ಅದೆಲ್ಲ ಆದಮೇಲೆ ಇದು ಜಾನ್ ಏಯ್ತ್ ಬಂದು ನಮ್ಮ ಅಮ್ಮನ ಬರ್ತ್ಡೇ ಇತ್ತು. ಸೊ ಅಲ್ಲಿ ಹೋಗಿ ಸೆಲೆಬ್ರೇಷನ್ ಮಾಡಿ ನಾವು ಅದೊಂದು ಸ್ಮಾಲ್ ವೀಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು, ಸೊ ಅದೊಂದು ಹಾಕಿದ್ವಿ ನಾವು.
ಅಂದರೆ ಮಮ್ಮಿದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು ದಿಲೀಪ್ ಕೂಡ ಮಮ್ಮಿ ಜೊತೆ ಜಾಯ್ನ್ ಆಗಿ ಸೆಲೆಬ್ರೇಟ್ ಮಾಡ್ದ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನಮ್ಮತ್ತೆ ನಮ್ಮನ್ನು ರಾಮನಗರಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ನನಗೂ ವಿನಯ್ಗೂ. ಸೊ ಹಾಗಾಗಿ ನಾನು ನಮ್ಮತ್ತೆ ರಾಮನಗರಕ್ಕೆ ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಏನಕ್ಕೆ ನಾನು ಯಾವುದೋ ದೇವಸ್ಥಾನಕ್ಕೆ ಅಂದ್ಕೊಂಡೆ, ಬಟ್ ನಮ್ಮ ಅತ್ತೆ ಏನು ಮಾಡಿದ್ರು, ಅಲ್ಲಿ ಹೋದ್ಮೇಲೆ ನಾನು ಎಸ್ ಪಿ ಆಫೀಸಿಗೆ ಹೋಗಿ ಬರಬೇಕು ಪೊಲೀಸ್ನ ಮೀಟ್ ಮಾಡಿಕೊಂಡು ಅಂತ ಹೇಳಿದ್ರು. ನಾನು ವಿನಯ್ ಕೇಳಿದ್ವಿ ನಮ್ಮ ಅತ್ತೆನ ಏನಕ್ಕೆ ಅಂತ ಹೇಳಿ ಅಂದಾಗ ನಮ್ಮತ್ತೆ ನನಗೂ ಕೂಡ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ, ಇಲ್ಲ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎಸ್ ಪಿ ಬರೋವರೆಗೂ ವೆಯ್ಟ್ ಮಾಡಿ ಮತ್ತು ನಾವು ಅಲ್ಲೇ ಒಂದು ಫ್ರೂಟ್ಸ್ ಶಾಪ್ ಇತ್ತು, ಅಲ್ಲಿ ತುಂಬ ಚೆನ್ನಾಗಿ ಫ್ರೂಟ್ಸ್ನ ಕೊಡ್ತಾರೆ. ಸೊ ಒಂದೊಂದು ಫ್ರೂಟ್ಸ್ ಬಾಲ್ ತಿಂದ್ಕೊಂಡು, ಮತ್ತು ನಾನು ಫ್ರೂಟ್ಸ್ ಮಿಕ್ಸ್ ತೊಗೊಳ್ಳಿಲ್ಲ, ನಾನು ಬರೀ ಪೈನಾಪಲ್ ತೊಗೊಂಡೆ. ಅದಾದಮೇಲೆ ನಮ್ಮತ್ತೆ ಎಸ್ ಪಿ ಬಂದರು ಅಂತ ಹೇಳಿ ಎಸ್ ಪಿ ಆಫೀಸಿಗೆ ಹೋದರು. ಸೊ ಮೀಟ್ ಮಾಡ್ಕೊಂಡು ಬಂದುಬಿಡ್ತೀನಿ ಅಂತ ನಾನೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ, ಬಟ್ ಅವ್ರು ಏನು ಅಂತ ನನಗೂ ಕೂಡ ಹೇಳಲಿಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅದೊಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಇತ್ತು, ಅದೊಂದು ಆ್ಯಡ್ ಮಾಡಿದ್ದೆ ನಾನು. ಒಳಗಡೆ ಎಲ್ಲ ನಾನು ಕೂಡ ನೋಡಿರಲಿಲ್ಲ, ಬಟ್ ನಮ್ಮತ್ತೆ ಒಂದು ಸಲ ಹೋಗಿ ಮಾತಾಡ್ಕೊಬರ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಸೊ ಅದನ್ನು ಮುಗಿಸ್ಕೊಂಡು ನಾವು ಬಂದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ಥರ ಇರುತ್ತೆ. ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for watching.